ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಮಾಡ್ತಾ ಇರೋದು brinjal fry ನೋಡಿರಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳೆಲ್ಲ ನಾನು ಸ್ಕ್ರೀನ್ ಮೇಲೆ ಬರೆದು ಹಾಕಿದ್ದೀನಿ, ಅದು ಕೂಡ ಹೇಳ್ತಾ ಇದ್ದೀನಿ ನೋಡಿರಿ. ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ ರೀ, ಖಾರದ ಪುಡಿನ, ಕೆಂಪು ಖಾರದ ಪುಡಿ, ಅರಿಶಿಣ ರೀ, ಗರಂ ಮಸಾಲ ರೀ, ಹಾಗೆ ಸ್ವಲ್ಪ ಚಾಟ್ ಮಸಾಲ ಮತ್ತು ಸ್ವಲ್ಪ ಉಪ್ಪು, ಇವನ್ನೆಲ್ಲನೂ ಸರಿಯಾಗಿ ಮಿಕ್ಸ್ ಮಾಡಿ ಒಂದು ಸೈಡ್ ತೆಗೆದಿಡೋಣ ರೀ. ಇದನ್ನು ನೀವು ಸೈಡ್ ಡಿಶ್ ಆಗಿನೂ ತಿನ್ಬೋದು ನೋಡಿರಿ, ಸರಿಯಾಗಿರುತ್ತೆ. ಅದಕ್ಕೆ ನಾನಿಲ್ಲೇ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ ನೋಡಿರಿ. ಅದನ್ನು ಸರಿಯಾಗಿ ಜಲ್ಲಡಿ ಇಟ್ಕೊಳ್ರಿ, ಅಂದರೆ ಗಂಟು ಗಂಟಾಗಿರ್ತಲ್ಲ ಎಲ್ಲ, ಅದೆಲ್ಲ ಉದುರಾಗಿರ್ ಉದುರಾಗುತ್ತೆ ರೀ. ಸ್ವಲ್ಪ ಜಲ್ಲಡಿಗೆ ಹಿಡಿದ ಮೇಲೆ ಕಸ ಇದ್ರೂ ಏನಾದರೂ ಇದ್ದರೂ ಹೋಗುತ್ತೆ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ರವೆ ತೊಗೊಂಡಿದ್ದೀನಿ ನೋಡಿರಿ, ಸಣ್ಣ ರವೆ ರೀ ಇದು. ಆಮೇಲೆ ದೊಡ್ಡ ರವೆ ಇದ್ರೂ ಅದನ್ನು ಸಹ ನೀವು ಗ್ರೈಂಡ್ ಮಾಡಿಟ್ಟು ಸಣ್ಣ ರವೆ ಮಾಡ್ಕೋಬೋದು, ಅದಕ್ಕೇನು ತೊಂದರೆ ಇಲ್ಲ. ನಂತರ ಎರಡೇ ಎರಡು ನಾನು ಆಗಲೇ ತೊಗೊಂಡಿದ್ನಲ್ಲ ರೀ brinjalನ, ಈ ಥರ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಅದನ್ನು ಮತ್ತೆ ಕಟ್ ಮಾಡ್ಕೊಳ್ಳೋಣ ರೀ. ಯಾವ ಥರ ಅಂತಂದರೆ ಈಗ ನಾನು ತೋರಿಸ್ತಾ ಇದ್ದೀನಲ್ಲ ರೀ, ಮಧ್ಯದಲ್ಲಿ ಪೂರ್ತಿ ಕೆಳಗಡೆ ಚಾಕು ಹೋಗ್ಲಾರ್ದಂಗೆ ಮೇಲ್ಮೇಲೆ ಅಷ್ಟೇ ಈ ಥರ ಕಟ್ ಮಾಡ್ಕೋಬೇಕು ನೋಡಿರಿ. ಚೌಕಾಕಾರವಾಗಿ ಆದರೂ ಮಾಡ್ಕೊಳ್ರಿ, ಅಥವಾ ಇದೇ ಥರ ಉದ್ದುದ್ದಾಗಿದ್ರೂ ಪರವಾಗಿಲ್ಲ. ನಾನಿಲ್ಲೇ ಚೌಕಾಕಾರವಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಇದನ್ನು ಕಟ್ ಮಾಡ್ಕೊಂಡಾದ್ಮೇಲೆ ನೀವು ಮೊದಲಿಗೆ ಎಲ್ಲ ಸರಿಯಾಗಿ ತೊಳೆದು ಮಾಡಿ ವಾಶ್ ಮಾಡಿಟ್ಕೊಂಡು ಈ ಥರ ಕಟ್ ಮಾಡ್ಕೊಳ್ರಿ, ಇಲ್ಲಾಂದರೆ ಕಪ್ಪಗಾಗುತ್ತೆ ಬದನೆಕಾಯಿ ಆದಷ್ಟು. ಹಾಗಾಗಿ ಇದೇ ಥರ ಒಂದೊಂದಾಗಿ ಎಲ್ಲವೂ ನಿಧಾನವಾಗಿ ಕಟ್ ಮಾಡ್ಕೊಳ್ರಿ ಹುಷಾರಾಗಿ. ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಮತ್ತು ನೀವು ಕೊಡುವ ಒಂದು ಲೈಕು ಮತ್ತು ಸಬ್ಸ್ಕ್ರಿಪ್ಷನ್ನು ನಮ್ಮ ಚಾನಲ್ಗೆ ಪ್ರಮೋಟ್ ಮಾಡ್ದಂಗೆ ಆಗುತ್ತೆ, ನಮಗೂ ಸಹ ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ ನೋಡಿರಿ. ಹಾಗೆ ನಮಗೆ ಮತ್ತೆ ಮತ್ತೆ ರೆಸಿಪಿಗಳನ್ನು ಮಾಡಿ ತೋರಿಸ್ಬೇಕಂತ ಹೇಳಿ ಪ್ರೋತ್ಸಾಹಿಸಿದಾಗುತ್ತೆ. ಹಾಗಾಗಿ ಈಗ ನೋಡಿರಿ, ನಾನು ಆಗಲೇ ಮಸಾಲೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಆ ಮಸಾಲೆಗಳನ್ನು ನಾವೀಗ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ brinjalನ, ಈ ಥರ ಅದರೊಳಗೆ ಫಿಲ್ ಮಾಡ್ಬೇಕು ನೋಡಿರಿ. ಆ ಚೌಕಾಕಾರ ಕಟ್ ಮಾಡ್ಕೊಂಡಿದ್ವಲ್ಲ ರೀ, ಅದರೊಳಗಡೆ ಮಸಾಲೆ ಎಲ್ಲ ಸರಿಯಾಗಿ ಹೋಗೋ ಥರ ನೋಡಿಕೊಂಡು ಫಿಲ್ ಮಾಡ್ಕೊಳ್ರಿ. ಖಾರನೂ ಸಹ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ರಿ. ಖಾರ ಉಪ್ಪು ಇದಕ್ಕೆ ಸ್ವಲ್ಪ ರುಚಿಯಾಗಿ ಸರಿಯಾಗಿದ್ರೇ ಚೆನ್ನಾಗಿರಿ, ತಿನ್ಲಿಕ್ಕೆ ಅನುಕೂಲ, ಟೇಸ್ಟಿನೂ ಅನಿಸುತ್ತೆ ರೀ. ಹಾಗಾಗಿ ಖಾರ ಉಪ್ಪು ಮಾತ್ರ ಸರಿಯಾಗಿ ನೋಡ್ಕೊಂಡು ಹೋಗಿ. ಒಂದು ಸಲ ನೀವೆಲ್ಲ ಮಸಾಲೆನ ಹಾಕಿ ಕಲಸಿರ್ತಿರಲ್ಲ, ಕಲ್ಸಿ ಕಲಸಿದ ಮೇಲೆ ಅದನ್ನು ಸ್ವಲ್ಪ ಟೇಸ್ಟ್ ಮಾಡಿರಿ, ನಿಮ್ಗೆ ಹೆಂಗೆ ಅನಿಸುತ್ತೆ. ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕ್ಕೊಳ್ರಿ, ಅಥವಾ ಖಾರ ಕಡಿಮೆ ಅನಿಸಿದ್ರೆ ಖಾರನ ಹಾಕ್ಕೊಳ್ರಿ. ಆಮೇಲೆ ನೋಡಿರಿ, ನಾವು ಆಗಲೇ ಕಾ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ವಲ್ಲ ರೀ, ಅದಕ್ಕೆ ನಾನೀಗ ಉಳಿದಿರುವಂಥ ಸ್ವಲ್ಪ ಮಸಾಲೆ ಉಳಿದಿತ್ತು, ಅದನ್ನು ಸಹ ಇದ್ರೊಳಗೆ ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಆಮೇಲೆ ಮತ್ತೆ ಒಂಚೂರು ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ ರೀ. ಯಾಕಂದ್ರೆ ನಾನು ಉಪ್ಪು ಕಲಸಿರ್ಲಿಲ್ಲಲ್ರಿ, ಅದಕ್ಕೆ ಹಾಗಾಗಿ ರವೆಗೂ ಸಹ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರೀ. ಹಾಗಾಗಿ ಈ ಥರ ಕಲಸಿ ಬಜ್ಜಿ ಮಾಡುವಾಗ ಯಾವ ಥರ ಕಲಿಸ್ತೀವಲ್ರಿ ಅದೇ ಥರ ಕಲಸಿರಿ. ಆಲೂಗಡ್ಡೆ ಬಜ್ಜಿ ಮಾಡ್ತೀವಲ್ಲ ನೋಡಿದ್ರಲ್ಲ ನೀವು, ಆ ಥರ ಆಲೂಗಡ್ಡೆ ಬಜ್ಜಿ ಮಾಡುವಾಗ ಯಾವ ಕನ್ಸಿಸ್ಟೆನ್ಸಿ ಒಳಗೆ ನಮ್ದು ಕಡಲೆ ಹಿಟ್ಟು ಇರುತ್ತಲ್ರಿ ಅದೇ ಥರ ಕಲಿಸ್ಕೊಳ್ರಿ. ನಂತರ ಅದರೊಳಗೆ ನಾವು ಫಿಲ್ ಮಾಡಿ ಇಟ್ಕೊಂಡಂಥ ಬದನೆಕಾಯಿನ ಒಂದೊಂದಾಗಿ ಕಡಲೆ ಹಿಟ್ಟೊಳಗೆ ಡಿಪ್ ಮಾಡಿ ಈ ಥರ ಎರಡು ಬದಿಯಿಂದ ನಂತರ ಅದನ್ನು ರವೆ ಒಳಗೆ ಎದ್ದಿ ಈ ಥರ ಸೈಡಿಗೆ ಇಡ್ತಾ ಹೋಗೋಣ್ರಿ. ಇದೇ ಥರ ಎಲ್ಲ ಬದನೆಕಾಯಿನೂ ಪೀಸಸ್ಗೂ ಇದೇ ಥರ ಮಾಡ್ಕೊಳ್ಬೇಕು ನೋಡಿರಿ. ಈ ಥರ ಮಾಡಿಕೊಂಡು ತೆಗೆದಿಟ್ಕೊಳ್ರಿ. ನೋಡಿರಿ ಎಲ್ಲ ಆಯಿತು. ನಾನು ತಗೊಂಡಿರುವಂಥ ಅಳತೆನೂ ಸ್ವಲ್ಪ ಕರೆಕ್ಟ್ ಆಯಿತು. ಕಡಿಮೆ ಬಿದ್ದರೂ ನಾನು ಮತ್ತೆ ಹೇಳಿದ ಪ್ರಮಾಣಕ್ಕೆ ಹಾಕ್ಕೊಂಡು ಮತ್ತೆ ಕಲ್ಸ್ಕೊಂಡ್ಬಿಟ್ಟು ಹಾಕ್ಕೊಳ್ರಿ, ಪರವಾಗಿಲ್ಲ. ನಂತರ ಈ ಕಡೆ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟು ಅಥವಾ ತ ದೋಸೆ ತವಾನೋ ನಿರ್ಲಾಪು ಯಾವುದೋ ಒಂದು ಜರ್ಮನ್ ಹಂಚು ಈ ಥರ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಂತರ ಅದ್ರ ಮೇಲೆ ನಾವು ಮಾಡಿಟ್ಕೊಂಡಿರುವಂಥ ಬದನೆಕಾಯಿನ ಈ ಥರ ಹಾಕಿ ಅದಕ್ಕೆ ಮೇಲಿಂದನೂ ಸ್ವಲ್ಪ ಎಣ್ಣೆ ಬಿಡ್ತಾ ಈ ಥರ ಮಾಡ್ತಾ ಹೋಗಿ. ಇದು ಸಣ್ಣ ಉರಿಯೊಳಗಡೆ ಮಾಡಿರಿ ಈ ಪ್ರೊಸೆಸ್ ಎಲ್ಲ. ಅಂದರೆ ಕ್ರಿಸ್ಪಿಯಾಗಿನೂ ಬರಬೇಕು ರೀ, ಬೇಯ್ನೂ ಬೇಕಲ್ರಿ ಬದನೆಕಾಯಿ. ಹಾಗಾಗಿ ಈ ಥರ ಸಣ್ಣ ಉರಿ ಒಳಗಿಟ್ಕೊಂಡು ಒಂದೊಂದನ್ನಾಗಿ ತಿರುವು ಹಾಕ್ತಾ ಪದೇ ಪದೇ ತಿರುವು ಹಾಕಿ ಒಂದೆರಡು ಮೂರು ಸಲ ಇದೇ ಥರ ತಿರುಗಿಸಾಕಿ ತಿರುಗಿಸಾಕಿ ಎಣ್ಣೆ ಮೇಲಿಂದನ ಬಿಡ್ತಾ ಹೋಗಿ. ಒಮ್ಮೆಗ್ಲೆ ಎಣ್ಣೆನ ಜಾಸ್ತಿ ಹಾಕಿ ಒಮ್ಮೆಗ್ಲೆ ಫ್ರೈ ಮಾಡ್ಲಿಕ್ಕೆ ಹೋಗಬೇಡ್ರಿ, ಸ್ವಲ್ಪ ಸ್ವಲ್ಪ ಎಣ್ಣೆನ ಬಿಡ್ತಾ ಬಿಡ್ತಾ ಫ್ರೈ ಮಾಡ್ತಾ ಹೋಗ್ರಿ. ಇದೇ ಥರ ಎಲ್ಲವನ್ನು ಒಂದೊಂದಾಗಿ ತಿರುಗಿಸ್ತಾ ತಿರುಗಿಸ್ತಾ ಹಾಕ್ತಾ ಹೋಗಿ. ಇದು ಮಾತ್ರ ನೀವು ಸೈಡಿಗೆ ಊಟ ಮಾಡುವಾಗ ಸೈಡ್ ಡಿಶ್ ಆಗಿನೂ ಬಳಸ್ಬೋದು, ಅಥವಾ ಹಪ್ಪಳ ಅಂತ ತಿಂತಿರ್ತೀವಲ್ರಿ ಆ ಥರ ಉಪ್ಪಿನಕಾಯಿ ಹಪ್ಪಳ ಆ ಥರದ ಸೌತೆಕಾಯಿ ಗಜ್ರಿ ಇವೆಲ್ಲ ತಿಂತೀವಲ್ರಿ, ಅದೇ ಥರ ಇದನ್ನು ಸಹ ಇಟ್ಕೊಂಡು ಸೈಡಿಗೆ ರೊಟ್ಟಿ ಜೊತೆ ಚಪಾತಿ ಜೊತೆ ತಿನ್ಬೋದು ನೋಡಿರಿ. ತುಂಬ ಚೆನ್ನಾಗಿರುತ್ತೆ. ಹಾಗೇನೂ ಸಹ ತಿನ್ಬೋದು ನೋಡಿರಿ. ಇದು ಸೇಮ್ ಫಿಶ್ ಫ್ರೈ ಹಂಗಿರುತ್ತಲ್ರಿ ಆ ಥರ ಅನಿಸುತ್ತೆ ನೋಡಿರಿ. ಈಗ ಇದನ್ನು ಒಂದೊಂದಾಗಿ ಪ್ಲೇಟ್ ಒಳಗೆ ತೆಕ್ಕೊಳ್ಳೋಣ ರೀ. ರೆಡಿ ಆಯಿತು ನೋಡಿರಿ ನಮ್ದು ಬದನೆಕಾಯ್ದು ಫ್ರೈ, brinjal ಫ್ರೈ ಸೂಪರಾಗಿತ್ತು ರೀ. ನೀವು ಒಂದ್ಸಲ ಈ ಥರ ಮಾಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಕೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಮತ್ತು ಈ ವಿಡಿಯೋನ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ ಹೇಗಿತ್ತು ಅಂತ ಹೇಳಿಬಿಟ್ಟು. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿಯವರೆಗೂ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.